ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ರಬ್ಬಿ ಇಶ್ರಹ್ ಲಿ ಸದ್ರಿ ವಯಸ್ಸಿರ್ ಲಿ ಅಮ್ರಿ ವಹಲುಲ್ ಉಕ್ದತನ್ ಮಿನ್ ಲಿಸಾನಿ ಯಫ್ಕಹು ಲಿ ಕೌಲಿ. ನನ್ನ ಎಲ್ಲ ಆತ್ಮೀಯ ಕೇಳುಗರಿಗೆ ಇಸ್ಲಾಂ ಮಾರ್ಗದರ್ಶನದಲ್ಲಿ ಸುಸ್ವಾಗತ. ಇವತ್ತು ಈ ವಿಡಿಯೋ ಮಾಡುವ ಉದ್ದೇಶ ಏನಂತ ಹೇಳಿದರೆ, ಒಂದು ಸುದ್ದಿ ಈಗ Raichur ದ ಇದು ಭಾಳ ವೈರಲ್ ಆಗ್ತಾ ಇದೆ ಎಲ್ಲ ಕಡೆ. ಎಷ್ಟೋ ಜನ ಅಲ್ಲಿ ಮೋಸ ಹೋಗಿದ್ದಾರೆ, ವಂಚನೆ ಆಗಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಇದ್ರ ಸಲುವಾಗಿ ಒಂದು ಸ್ವಲ್ಪ ಜಾಗೃತಿ ಹುಟ್ಟಿಸೋ ಸಲುವಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ತರ ಘಟನೆಗಳು ಪದೇ ಪದೇ ನಡೀತಾಲೇ ಇದೆ. ಇದಕ್ಕೆ ಜನಸಾಮಾನ್ಯರು ಮೋಸ ಹೋಗ್ತಾ ಇದ್ದಾರೆ. ಕಾರಣ ಏನಂತ ಹೇಳಿದರೆ, ಇದು ತಪ್ಪು ಜನಸಾಮಾನ್ಯರದ್ದು. ಯಾಕಂತ ಹೇಳಿದ್ರೆ, ಯಾರು ಯಾವುದೇ ಭರವಸೆ ಇಲ್ಲದೆ ಯಾರ ಕಡೆನೋ ಒಬ್ಬರ ಕಡೆ ಹಣ ತಗೊಂಡು ಹೋಗಿ ಇಟ್ಟು ತಿಂಗಳ ತಿಂಗಳ ಇಷ್ಟು ಕೊಡ್ತೇನೆ ಅಂದ್ಕೊಳ್ಳಿ, 1% 2% ತಿಂಗಳ ಕೊಡ್ತೇನೆ ಅಂದ್ಕೊಳ್ಳಿ, ಅವ್ರ ಕಡೆ ಇಟ್ಟು ಬಿಡ್ತಾರೆ. ಇಟ್ಟು ಏನ್ ಮಾಡ್ತಾರೆ, ಒಂದ್ ಸ್ವಲ್ಪ ದಿವ್ಸ ಮಜಾ ಆಗ್ತೈತಿ, ತಿನ್ಕೊಂತ ಉಣ್ಕೊಂತಿರ್ತಾರೆ. ಲಾಸ್ಟಿಗೆ ಏನ್ ಮಾಡ್ತಾರೆ, ಒಂದ್ ಸಲ ಟೊಪ್ಪಿ ಹಾಕಿ ಹೋಗ್ಬಿಡ್ತಾರೆ ಎಲ್ಲರಿಗೂ. ಈ ತರ ಏನೈತೆ, ಮೋಸ ಎಲ್ಲ ಕಡೆ ನಡೆದೈತೆ. ಇದರಲ್ಲಿ ತಪ್ಪು ಯಾರ್ದು ಅಂತ ಹೇಳಿ ಜನಸಾಮಾನ್ಯರದು. ಜನಸಾಮಾನ್ಯರು ಆಸ್ಪದ ಮಾಡಿಕೊಟ್ಟ ಮೇಲೆ ಇಂಥವ್ರು ಹುಡ್ತಾ ಇದ್ದಾರೆ. ಅದ್ ಮಾಡಿದ್ ಅವ್ರು ಮಾಡಿದಾರೋ ಇಲ್ಲೋ ಅದು ಸೆಕೆಂಡರಿ. ಬಟ್ ಈ ತರ ಒಂದು Dharwad district kanghatgi ಈ ತರ ಆಗಿದೆ ಒಂಥರ. 2017-18ರಲ್ಲಿ ಮೋಸ್ಟ್ಲಿ ಆಗಿರ್ಬೋದು. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ಜನಸಾಮಾನ್ಯರು. ಇವರು ಜನಸಾಮಾನ್ಯರಿಗೆ ಇವತ್ತಿನ ಕಾಲದಲ್ಲಿ ಎಲ್ಲದಕ್ಕೆ ಟೈಮ್ ಇದೆ ಅವ್ರಿಗೆ, ಮೊಬೈಲ್ ನೋಡಕ್ಕೆ, ಟಿಕ್ ಟಾಕ್ ನೋಡಕ್ಕೆ. ಆದ್ರೆ ಒಂದು ಜ್ಞಾನ ಪಡ್ಕೊಳಕ್ಕೆ, ಕಲ್ಕೊಳಕ್ಕೆ ಏನೈತಲ್ಲ ಅವ್ರ ಕಡೆ ಸಮಯ ಇಲ್ಲ. ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದಾರಲ್ಲ, ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಎಲ್ಲಿ ಮಾಡ್ಬೇಕು? ಶೇರ್ ಮಾರ್ಕೆಟ್ನಲ್ಲಿ ಮಾಡ್ಬೇಕಲ್ಲ. ಇವ್ರು ಶೇರ್ ಮಾರ್ಕೆಟ್ನಿಂದಾನೇ ಇವ್ರಿಗೂ ಖರೀದಿ ಇದು ಮಾಡ್ಕೊಡ್ತಾ ಇದ್ರು ಅಂತ ಹೇಳಿ ತಿಳಿಲಿಕ್ಕೆ ಬಂತು ನನಗೆ. ನಾನು ಸಾಯಂಕಾಲ ನ್ಯೂಸ್ ನೋಡ್ತಾ ಇದ್ದೆ. ಅದ್ರೊಳಗಡೆ ಗೊತ್ತಾಯ್ತು, ಇದು darvesh group 4 ವರ್ಷದಿಂದ ಎಲ್ಲರ ಕಡೆ ದುಡ್ಡು ಇಸ್ಕೊಂಡು 1 ಲಕ್ಷ, 2 ಲಕ್ಷ, 10 ಲಕ್ಷ, 20 ಲಕ್ಷ ಏನೋ ಎಷ್ಟೆಷ್ಟು ರೊಕ್ಕ ಇಸ್ಕೊಂಡು ಅವ್ರೇನ್ ಮಾಡ್ತಾ ಇದ್ದಾರೆ, ಏನೋ ಒಂದು 1% 2% ಏನೋ ತಿಂಗಳ ಕೊಡ್ತಾ ಇದ್ರಂತೆ. ಅದರ ಆಸೆಗೆ ಎಲ್ಲರೂ ಬಲಿ ಆಗ್ಬಿಟ್ಟಿದ್ದಾರೆ. ಅದೇನಾಯ್ತು ಕಾನ್ಸೆಪ್ಟ್ ಗೊತ್ತಿಲ್ಲ. ಆದ್ರೆ ಅವ್ರು ಇನ್ವೆಸ್ಟ್ ಮಾಡ್ತಾ ಇದ್ರೆ, ಅವ್ರು ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ ಇವ್ರಿಗೆ ಪ್ರಾಫಿಟ್ ನಲ್ಲಿ ಕೊಡ್ತಾ ಇದ್ರೆ ಏನೋ ಈ ತರ ಒಂದು ಸೆಟ್ಟಿಂಗ್ ಇದೆ ಅವ್ರದ್ದು. ಆದ್ರೆ ನಾನ್ ಹೇಳೋದು ಏನಂತ ಹೇಳಿದ್ರೆ, ಅವ್ರಿಗೆ ಇನ್ವೆಸ್ಟ್ ಮಾಡೋದೇ ಇದೆ ಅಲ್ಲ, ಅದನ್ನ ಏನ್ ಮಾಡಬೇಕು, ಅವರು ಓನ್ ಆಗಿ ತಾವೇ ಕಲಿತು ತನ್ನ ಜವಾಬ್ದಾರಿಯಿಂದ ಶೇರ್ ಮಾರ್ಕೆಟ್ನಲ್ಲಿ ಒಂದು ಇನ್ವೆಸ್ಟ್ ಮಾಡ್ಬೋದಲ್ಲ. ಅದಕ್ಕೆ ಗೌರ್ಮೆಂಟ್ ಸಪೋರ್ಟ್ ಇರ್ತದೆ. ಈಗ ನೋಡಿ, ನಿನ್ನೆ ಒಂದು ಬಜೆಟ್ ಆಯ್ತು. ಬಜೆಟ್ನಲ್ಲಿ ಈಗ ಇಕ್ವಿಟಿ ಅವ್ರಿಗೆ ಒಂದು ಸ್ವಲ್ಪ ಟ್ಯಾಕ್ಸಸ್ ಹೆಚ್ಚಿಗೆ ಏನಂತಲ್ಲ ಹಾಕ್ಲಾಯ್ತು. ಇದು ಗೌರ್ಮೆಂಟ್ ನಮ್ಮ ಕಡೆಯಿಂದ ಲಾಭ ತಗೋತಾ ಇದೆ ಅಂತ ಹೇಳಿದ್ರೆ ಶೇರ್ ಮಾರ್ಕೆಟ್ನಲ್ಲಿ ನಮಗೊಂದು ರಕ್ಷಣೆ ಕೊಡ್ತದೆ ಅದು.
ನಾವೇ ಓನ್ ಆಗಿ ಟ್ರೇಡಿಂಗ್ ಮಾಡಿದ್ರೆ ಯಾವುದೇ ತರಹದ ಮೋಸ ಆಗಲ್ಲ. ಅದಕ್ಕಾಗಿ ಯಾರು ಏನಿದೆಯಲ್ಲ, ಬೇರೆಯವರ ಭರವಸೆ ಮೇಲೆ ಎಲ್ಲೂ ನೆಂತಲ್ಲ ದುಡ್ಡು ಹಚ್ಚಬಾರ್ದು. ತಾನು ಬೇರೆಯವ್ರ ಭರವಸೆ ಬಿಡ್ರಿ, ನೀವು ನಿಮ್ಮ ಸಂಬಂಧಿಕರ ಭರವಸೆ ಮೇಲೇನೂ ದುಡ್ಡು ಹಚ್ಚಬೇಡ್ರಿ. ಇವ ನಮ್ದು ತಮ್ಮ, ಇವ ನಮ್ಮ ದೋಸ್ತ, ಇವ ನಮ್ಮ ಅಣ್ಣ, ಇವ ನಮ್ಮ ಮಾವ, ಯಾರನ್ನೂ ನಂಬಬೇಡ್ರಿ. ಅವ್ರು ಶೇರ್ ಮಾರ್ಕೆಟ್ನಲ್ಲಿ ಹಚ್ಚಿ ದುಡಿದು ನಿಮಗ್ ತಿಂಗಳ ತಿಂಗಳ ರೊಕ್ಕ ಕೊಡಕ್ಕೆ ಅವ್ರೇನು ನಿಮ್ಮ ಆಳಲ್ಲ. ಅಷ್ಟು ಅರ್ಥ ಮಾಡ್ಕೋರಿ. ಯಾರೂ ಈಗ ಖಾಲಿ ಕುಂತಿಲ್ಲ, ಈಗ ಯಾರಿಗೂ ಸಮಯ ಇಲ್ಲ. ಈಗ ಅವರು ನಿಮ್ಗೇನು ಉಪಕಾರ ಮಾಡ್ತಾ ಇಲ್ಲ. ಎಲ್ಲೋ ಒಂದ್ ಕಡೆಯಿಂದ ನಮ್ಗೆ ಲಾಭ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಲಾಭ ಹೆಂಗ್ ಬರ್ತಾ ಇದೆ ಅದನ್ನು ಪರಿಶೀಲನೆ ಮಾಡಬೇಕು ಜನಸಾಮಾನ್ಯರು. ಅದನ್ನು ಮಾಡಲ್ಲ ಯಾರು. ಈಗ ಇದು ಟ್ರೇಡಿಂಗ್ ಇದೆ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ, ಚೆನ್ನಾಗಿ ಇದು ಅಧ್ಯಯನ ಮಾಡಿ ಇಕ್ವಿಟಿಯಲ್ಲಿ ಈಗ ನೋಡಿ ಒಂದು ಒಳ್ಳೆ ಚಾನ್ಸ್ ಇರ್ತದೆ. ಈಗ ನೋಡಿ ಶೇರ್ ಮಾರ್ಕೆಟ್ನಲ್ಲಿ ಇದು ಎಲೆಕ್ಷನ್ ಟೈಮಲ್ಲಿ 4ನೇ ತಾರೀಕಿಗೆ ಶೇರ್ ಬಿದ್ದೋಗಿತ್ತು. ಆ ಟೈಮ್ನಲ್ಲಿ ನಾವು ರೊಕ್ಕ ಇನ್ವೆಸ್ಟ್ ಮಾಡಿ, ಅಂದರೆ ರೊಕ್ಕ ಇನ್ವೆಸ್ಟ್ ಮಾಡಬಾರ್ದು, ನಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಸ್ಟಾಕ್ ಇಡಬೇಕು. ಯಾವಾಗ ಮಾರ್ಕೆಟ್ ಕ್ರೈಸಿಸ್ ಆಗೋದು ಒಂದು ನೋಡ್ಕೊಂತಿರ್ಬೇಕು. ಈಗ ಒಂದೊಂದು ಇವೆಂಟ್ ಇರ್ತದೆ. ಇವಾಗ ಎಲೆಕ್ಷನ್ ಇವೆಂಟ್ ಇತ್ತು, ಆವಾಗ 4ನೇ ತಾರೀಕಿಗೆ ಶೇರ್ ಭಾಳಷ್ಟು ಕೆಳಗಡೆ ಹೋಗ್ಬಿಟ್ಟಿತ್ತು. ಆ ಟೈಮ್ನಲ್ಲಿ ನಾವು ಹೂಡಿಕೆ ಮಾಡಿದ್ರೆ ಇವಾಗಿನವರೆಗೂ 15, 20, 25% ಮಟ್ಟ ಲಾಭದಲ್ಲಿ ಇರ್ತಿದ್ವು ನಾವು. ಅದೇ ಥರ ಈಗ ಬಜೆಟ್ ಆಯಿತು, ಬಜೆಟ್ಗಿಂತ ಮುಂಚೆ ಒಂದು ದಿವಸ ಮತ್ತೆ ಡಿಪ್ ಆಯಿತು, ಮಾರ್ಕೆಟ್ ಕೆಳಗಡೆ ಹೋಯ್ತು. ಆ ಸಮಯದಲ್ಲಿ ನಾವು ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇವಾಗ ಮಾರನೇ ದಿನ ರಿಕವರಿ ಆಯಿತು ಮಾರ್ಕೆಟ್, 10%, 8% ನಷ್ಟು ರಿಕವರಿ ಆಯ್ತು. ಇಂಥ ಸಮಯದಲ್ಲಿ ಏನಾಯ್ತಲ್ಲ, ಲಾಭ ಆಗ್ತಿತ್ತು. ಅದ್ರ ಸಲುವಾಗಿ ಈ ಎಲ್ಲ ಹೂಡಿಕೆ ಮಾಡಿದ್ರು ತಮ್ಮ ಸ್ವಂತ ಬುದ್ಧಿಯಿಂದ ಹೂಡಿಕೆ ಮಾಡ್ರಿ. ಯಾರದೋ ಭರವಸೆ ಮೇಲೆ ಶೇರ್ ಮಾರ್ಕೆಟ್ನಲ್ಲಿ ಆಗಲಿ ಅಥವಾ ಯಾವುದೋ ತರಹದ ಒಂದು ಬಿಸ್ನೆಸ್ನಲ್ಲಿ ಹಚ್ಚಬೇಡ್ರಿ. ನಿಮ್ಗೆ ನಾಲೆಜ್ ಇರುವಂಥ ಒಂದು ಬಿಸ್ನೆಸ್ನಲ್ಲಿ ಏನಿದೆಯಲ್ಲ ಇನ್ವೆಸ್ಟ್ ಮಾಡಿರಿ. ಯಾಕಂದ್ರೆ ಇದ್ರೊಳಗೆ ಈ ಥರ ಆಗೋಕೆ ಕಾರಣ ಏನಂತ ಹೇಳಿದ್ರೆ ಮುಖ್ಯವಾಗಿ ಜನಸಾಮಾನ್ಯರದ್ದೇ. ಯಾಕಂದ್ರೆ ಅವ್ರಿಗೆ ಕಲೀಲಿಕ್ಕೆ ಟೈಮ್ ಇಲ್ಲ. ಇವಾಗ ಶೇರ್ ಮಾರ್ಕೆಟ್ನಲ್ಲಿ ಕಲೀಲಿಕ್ಕೆ ಟೈಮ್ ಇಲ್ಲ. ಆದ್ಮೇಲೆ ಯಾವುದೋ ಒಂದು ತಾಂತ್ರಿಕ ವಿದ್ಯೆ ಆಗಲಿ ಯಾವುದೋ ಒಂದು ಸ್ಕಿಲ್ಸ್ ಕಲಿಯೋಕೆ ಸಮಯ ಇಲ್ಲ ಅವ್ರಿಗೆ. ಕಟ್ಟಿ ಮೇಲೆ ಕುಂಡ್ರಾಕ ಟೈಮ್ ಐತಿ, ಮೊಬೈಲ್ ನೋಡಕ್ಕೆ ಟೈಮ್ ಐತಿ. ಅವರು ಕೆಲವೊಬ್ರು ಏನಂತಾರೆ, ನಮ್ಮ ಕಡೆ ಅಷ್ಟು ರೊಕ್ಕ ಇಲ್ಲ ಅಂತ ಹೇಳ್ತಾರೆ ಸ್ವಲ್ಪ ಮಂದಿ. ಅವ್ರು ಏನು ಮಾಡ್ತಾರೆ, ಗುಟ್ಕಾ ತಿನ್ನಕ್ಕೆ ಅವ್ರ ರೊಕ್ಕ ಇರ್ತೈತಿ, ಏನೋ ಒಂದು ಯಾವುದೋ ಒಂದು ಸುಮ್ ಸುಮ್ ಸಣ್ಣ ಪುಟ್ಟ ಪಾರ್ಟಿ, ಅನಾವಶ್ಯಕ ಪಾರ್ಟಿ ಮಾಡಕ್ಕೆ ಅದಕ್ಕೆಲ್ಲ ರೊಕ್ಕ ಇರ್ತೈತಿ. ಆದ್ರೆ ಈ ಥರ ಒಂದು ಹೂಡಿಕೆ ಮಾಡಕ್ಕೆ ಒಬ್ಬೊಬ್ರ ಕಡೆ ರೊಕ್ಕ ಇರಲ್ಲ. ಅದ್ರ ಸಲುವಾಗಿ ನಂದು ಹೇಳೋ ಉದ್ದೇಶ ಏನಂತ ಹೇಳಿದ್ರೆ, ಯಾರ್ದೋ ಭರವಸೆ ಮೇಲೆ ಏನಿದೆ ಅಲ್ಲ, ನೀವು ಟ್ರೇಡ್ ಅದು ದುಡ್ಡು ಹಚ್ಚಬೇಡ್ರಿ, ಮೋಸ ಹೋಗ್ಬೇಡ್ರಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.